ಬಂಗಾರಪೇಟೆ ತಾಲೂಕಿನಲ್ಲಿ ನಡೆಯುವಂಥ ಐದನೇ ತಾರೀಕು ನಡೆಯುವಂಥ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಗೆ ಸಂಬಂಧಪಟ್ಟಂತೆ ನಮ್ಮ ಹಾಲಿ ಸಂಸದರಾದಂಥ ಮಲ್ಲೇಶಣ್ಣವರು, ಮಾಜಿ ಶಾಸಕರಾದಂಥ ನಾರಾಯಣಸ್ವಾಮಣ್ಣವರು, ಮತ್ತು ಶಿವಕುಮಾರ್ ಅಣ್ಣವರು, ಮಾರ್ಕಣ್ಣನವರು, ಮತ್ತು ನಮ್ಮ ಎಲ್ಲ ಮುಖಂಡರುಗಳನ್ನು ಒಟ್ಟಿಗೆ ಸೇರಿಕೊಂಡು ನಾವು ಯಾವ ರೀತಿ ಚುನಾವಣೆಯನ್ನು ಎದುರಿಸಬೇಕು, ಯಾವ ರೀತಿ ಈ ಪಿ ಎಲ್ ಡಿ ಬ್ಯಾಂಕ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ವೋಟರ್ ಲಿಸ್ಟಲ್ಲಿರ್ತಕ್ಕಂಥ ಮತದಾರರ ಪಟ್ಟಿಗಳಲ್ಲಿರ್ತಕ್ಕಂಥ ಹೆಸರುಗಳನ್ನು ಟ್ರಾನ್ಸಾಕ್ಷನ್ ನಡೆದಿದ್ರೆ ಕೂಡ ಟ್ರಾನ್ಸಾಕ್ಷನ್ ನಡೆದಿದ್ರೆ ಕೂಡ ಸರ್ಕಾರ ಅವ್ರದ್ದಿದೆ ಅಂತ ಹೇಳಿ ಅದನ್ನು ದುರುಪಯೋಗ ಪಡಿಸ್ಕೊಂಡು ನಮ್ಮ ಮಾಜಿ ಶಾಸಕರಾದಂಥ ಎಂ ನಾರಾಯಣಸ್ವಾಮಣ್ಣವ್ರದ್ದು ವೋಟ್ ಲಿಸ್ಟಲ್ಲಿ ಹೆಸರು ತೆಗೆಯುವಂಥ ಕೆಲಸಗಳನ್ನು, ಅದೇ ರೀತಿಯಲ್ಲಿ ಸುಮಾರು ಜನ ಶಂಕರಣ್ಣವ್ರದ್ದು ಹೆಸರುಗಳು ಅವರು ಪಿ ಎಲ್ ಡಿ ಬ್ಯಾಂಕಲ್ಲಿ ಸುಮಾರು ಸಲ ಅಧ್ಯಕ್ಷರಾಗಿದ್ದಂಥವ್ರು, ಯುನಾನಿಮಸ್ಸು ಯುನಾನಿಮಸ್ಸು ಮೆಂಬರ್ ಆಗ್ತಾ ಇದ್ದಂಥವ್ರು. ಈ ಥರ ನೋಡಿದಾಗ ಸುಮಾರು ಜನಗಳದ್ದು ನೂರಾರು ಜನಗಳ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಸಂಬಂಧಪಟ್ಟಂತೆ ಯಾರ್ಯಾರು ಪಿ ಎಲ್ ಡಿ ಬ್ಯಾಂಕಲ್ಲಿ ಇದ್ದರು ಅವ್ರನ್ನೆಲ್ಲ ಇವತ್ತು ವೋಟ್ ಲಿಸ್ಟಲ್ಲಿ ತೆಗೆಸಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ಈ ಬಂಗಾರಪೇಟೆ ತಾಲೂಕಿನಲ್ಲಿ ಕರ್ನಾಟಕದಲ್ಲಿ ಯಾವ ಥರ ತೊಗ್ಲಕ್ ದರ್ಬಾರ್ ನಡೀತಾ ಇತ್ತು, ಅದೇ ರೀತಿಯಲ್ಲಿ ಸರ್ವಾಧಿಕಾರಿ ಧೋರಣೆಯನ್ನ ಇವತ್ತು ಎಸ್ ಎನ್ ನಾರಾಯಣಸ್ವಾಮಿ ಅವರು ಈ ಸ್ಥಳೀಯ ಶಾಸಕರು ಮಾಡ್ತಾ ಇದ್ದಾರೆ. ಇವತ್ತು ಅವ್ರಿಗೆ ಓಟ್ ಹಾಕಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಮ್ಮಲ್ಲಿ ರೈತರ ಕೆರೆಗಳಿಗೆ ಏನು ಕೆ ಸಿ ಬಿಯಲ್ಲಿ ನೀರು ಹೋಗ್ತಾ ಇತ್ತು ಅದನ್ನ ನಿಲ್ಸಿರ್ತಕ್ಕಂಥದ್ದು. ಅವ್ರಿಗೆ ಆ ಊರುಗಳಲ್ಲಿ ಓಟ್ ಬಂದಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ರಸ್ತೆಗೆ ಏನು ಜಲ್ಲಿ ಹೊಡೆದು ರಸ್ತೆ ಮಾಡಕ್ ಶುರು ಮಾಡಿದ್ರು, ಆ ಜಲ್ಲಿಯನ್ನು ವಾಪಸ್ ತಗೊಂಡೋಗಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ದ್ವೇಷದ ರಾಜಕಾರಣ ಮಾಡ್ತಾ ಇರ್ತಾರೆ. ಗೆಲ್ಲೋವರೆಗೂ ಒಂದು ಪಾರ್ಟಿ ಕ್ಯಾಂಡಿಡೇಟ್ ಅವರು ಗೆದ್ದಿದ್ದಾದ್ಮೇಲೆ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ನಮ್ಮ ಕ್ಷೇತ್ರದ ಪ್ರಜೆಗಳನ್ನ ನಿಟ್ಟಿನಲ್ಲಿ ಕೆಲಸ ಮಾಡಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ, ನಾನು ಹಿಂದೆ ಮೂವತ್ತು ಸಾವಿರ ಓಟ್ ಲೀಡಲ್ಲಿ ಗೆದ್ದಿದ್ದೆ, ಈಗ ನಾಲ್ಕೂವರೆ ಸಾವಿರ ಯಾಕೆ ಬಂತು ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡಿ ಎಲ್ಲರನ್ನು ಒಟ್ಟಿಗೆ ತಗೊಂಡೋಗಂಥ ಕೆಲಸಗಳನ್ನ ಮಾಡ್ಬೇಕು ಇವರು. ಅದನ್ನ ಬಿಟ್ಟು ಇವತ್ತು ದ್ವೇಷ ರಾಜಕಾರಣ ಮಾಡಿ ಯಾರು ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕಂಥದ್ದು, ಅಟ್ರಾಸಿಟಿ ಕೇಸ್ ಹಾಕ್ಸಂಥದ್ದು, ಬೆದರ್ಸಂಥದ್ದು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಅದು ಹೋಗ್ಲಿ, ನಾವು ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಯಾವ ರೀತಿ ಅವ್ರಿಗೆ ಅದಕ್ಕೆ ಉತ್ತರ ಕೊಡ್ಬೇಕಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ, ಅದನ್ನ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ರೆ ಇವತ್ತು ಗಾಲ್ಫ್ ಸಂಬಂಧಪಟ್ಟಂತ ಜಾಗ ಏನಿತ್ತು, ಶಿಡ್ಲಘಟ್ಟ, ಚಿಂತಾಮಣಿ, ಶ್ರೀನಿವಾಸಪುರ, ಮುಳುಬಾಗಿಲು, ಬಂಗಾರಪೇಟೆ, ನಮ್ಮ ಕೋಲಾರ, ಮುಳುಬಾಗಿಲು ಈ ಭಾಗದಲ್ಲಿರ್ತಕ್ಕಂಥ ಜಾಗಗಳಲ್ಲಿ ರೈತರು ಎಪ್ಪತ್ತೈದು ವರ್ಷ ಎಂಬತ್ತು ವರ್ಷದಿಂದ ಉಳುಮೆ ಮಾಡ್ಕೊಂಡು ಅವ್ರಿಗೆ ಸಾಗುವಳಿ ಪತ್ರ ಕೊಟ್ಟು ಅವ್ರ ತಂದೆ ಅವ್ರ ತಾತ ಖರೀದಿ ಮಾಡಿರ್ತಕ್ಕಂಥ ಜಮೀನುಗಳಿದ್ರೇನು ಅದರಲ್ಲಿ ಎಪ್ಪತ್ತು ಎಪ್ಪತ್ತೈದು ವರ್ಷಗಳಿಂದ ಮಾವಿನ ಗಿಡ ಇನ್ನೊಂದು ಮತ್ತೊಂದು ಹಾಕಿದ್ರೇನು ಅದನ್ನೆಲ್ಲ ಏಕಾಏಕಿವಾಗಿ ತೆರವುಗೊಳಿಸಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಆ ಗಾಲ್ಫಲ್ಲಿ ಇರ್ತಕ್ಕಂಥ ಜಾಗ ಐವತ್ನಾಲ್ಕು ಎಕರೆ ಏನ್ ಜಾಗ ಇದೆ, ಆ ಜಾಗವನ್ನ ಇವರು ಎಲ್ಲ ದಾಖಲಾತಿಗಳನ್ನ ತಿದ್ದಿ ನಮಗ್ ಮಾಡ್ಕೊಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಹೋಗಿ ಅವರು ಸಿದ್ದರಾಮಯ್ಯನವ್ರ ಸರ್ಕಾರದವರು ಇದರಲ್ಲಿ ಪಾಲ್ದಾರರಾಗಿ ಏನೋ ದುಡ್ಡು ಗಿಡ್ಡು ಇಸ್ಕೊಂಡಿದಾರೋ ಏನೋ ಗೊತ್ತಿಲ್ಲ, ಸಿದ್ದರಾಮಯ್ಯನವ್ರ ಸರ್ಕಾರ ಈಸ್ಕೊಂಡು ಇವತ್ತು ಸರ್ಕಾರಿ ವಂಗೈನ ದಿನ್ನೆ
ಒಗ್ಗಯ್ಯನ ದಿನ್ನೆ.
ವಂಗೈನ ದಿನ್ನೆ ಸರ್ವೆ ನಂಬರ್ ಒಂದು, ಸರ್ವೆ ನಂಬರ್ ಎರಡು, ಸರ್ವೆ ನಂಬರ್ ಮೂರು, ಸರ್ವೆ ನಂಬರ್ ನಾಲ್ಕು, ಸರ್ವೆ ನಂಬರ್ ಐದು ಇದರಲ್ಲಿ ಸುಮಾರು ಐವತ್ನಾಲ್ಕು ಎಕರೆಯನ್ನ ಇವರು ಕಬಳಿಸಿರ್ತಕ್ಕಂಥದ್ದು. ಆ ಕೆರೆಗಳನ್ನ ಇವತ್ತು ನೋಡಿ, ಸರ್ವೆ ನಂಬರ್ ನಾಲ್ಕರಲ್ಲಿ ಏಳು ಎಕರೆ ಮೂರು ಗುಂಟೆ ಸರ್ಕಾರಿ ಕೆರೆ ಅಂತಿದೆ. ಸರ್ವೆ ನಂಬರ್ ಹನ್ನೆರಡರಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆ ಕೆರೆ ಅಂಗಳ ಅಂತಿದೆ. ಸರ್ವೆ ನಂಬರ್ ಹದಿನಾರರಲ್ಲಿ ಒಂದು ಎಕರೆ ಇಪ್ಪತ್ತೇಳು ಗುಂಟೆ ಕೆರೆ ಅಂಗಳ ಅಂತಿದೆ. ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಆರು ಎಕರೆ ಇಪ್ಪತ್ತೇಳು ಗುಂಟೆ ಕೆರೆ ಅಂಗಳ ಅಂತಿದೆ. ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ಹದಿನಾರು ಗುಂಟೆ ಹುಲ್ಲು ಬನ್ನಿ ಅಂತಿದೆ. ಸರ್ವೆ ನಂಬರ್ ಇಪ್ಪತ್ತ ಮೂರರಲ್ಲಿ ಒಂದು ಎಕರೆ ಇಪ್ಪತ್ನಾಲ್ಕು ಗುಂಟೆ ಖರಾಬ್ ಗುಟ್ಟೆ ಅಂತಿದೆ. ಸರ್ವೆ ನಂಬರ್ ನಲವತ್ತೆರಡರಲ್ಲಿ ಎರಡು ಎಕರೆ ಮೂವತ್ತೇಳು ಗುಂಟೆ ಸರ್ಕಾರ ಸರ್ಕಾರಿ ಗುಟ್ಟೆ ಅಂತಿದೆ. ನಲವತ್ತೇಳರಲ್ಲಿ ಒಂದು ಎಕರೆ ಸರ್ಕಾರಿ ಖರಾಬ್ ಗುಟ್ಟೆ ಅಂತಿದೆ. ನಲವತ್ನಾಲ್ಕರಲ್ಲಿ ಹದಿನೇಳು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರಿ ಖರಾಬ್ ಗುಂಟೆ ಅಂತಿದೆ. ಮತ್ತೆ ಒಂಬತ್ತು ಎಕರೆ ಇಪ್ಪತ್ತೊಂದು ಗುಂಟೆ ಸರ್ಕಾರಿ ಸರ್ಕಾರಿ ಖರಾಬ್ ಗುಂಟೆ ಅಂತಿದೆ. ಅದ್ರ ಜೊತೆಯಲ್ಲಿ ಇವತ್ತೇನು ಅವರು ಎಸ್ ಎನ್ ಸಿಟಿಯನ್ನು ಮಾಡಿದರೆ ಅದಕ್ಕೆ ಎಂಟ್ರೆನ್ಸ್ ಇರ್ತಕ್ಕಂಥ ಏನು ದ್ವಾರ ಬಾಗಿಲಿದೆ, ಆ ದ್ವಾರ ಬಾಗಿಲಲ್ಲಿ ನೀವು ನೋಡಿದಿರಿ, ನಾವು ಹಿಂದೆ ದನಕರುಗಳನ್ನ ಕರ್ಕೊಂಡು ಹೋದಾಗ, ಮೇಯ್ಸಕ್ ಹೋದಾಗ ನಾವು ಅವು ಯಾವ್ದಾದ್ರು ಮರದ ನೆರಳಲ್ಲಿ ಇರ್ಲಿ ಸುಧಾರಿಸ್ಕೊಳ್ಳಿ ಅಂತೇಳಿ ಅಲ್ಲಿ ನೀರು ಗೀರು ಕುಡಿಸಿ ಅಲ್ಲಿ ಗುಂಡ್ತೋಪುಗಳಲ್ಲಿ ನಾವು ಅವನ್ನ ಬಿಡ್ತಾ ಇದ್ರಿ. ಆದ್ರೆ ಆ ಗುಂಡ್ತೋಪು ಇರ್ತಕ್ಕಂಥ ಏನು ಜಾಗ ಇದೆ, ಸರ್ವೆ ನಂಬರು ಮೂವತ್ತಾರು ಅನಗಾನಹಳ್ಳಿ ಮೂವತ್ತೈದು ಗುಂಟೆ ಜಾಗ ಏನಿದೆ ಅದರಲ್ಲಿ ಸುಮಾರು ಹದಿನೆಂಟು ಗುಂಟೆ ಜಾಗವನ್ನ ಇವರು ಒತ್ತುವರಿ ಮಾಡಿಕೊಂಡು ಇವತ್ತು ಅಲ್ಲಿ ಆ ಎಸ್ ಎನ್ ಸಿಟಿಗೆ ಎಂಟ್ರಿ ಹೋಗೋದಕ್ಕೆ ಗೇಟನ್ನ ಮತ್ತೆ ಆರ್ಚನ್ನ ಕಟ್ಕೊಂಡಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡ್ತಾ ಇದ್ರೆ ನಾನು ಸ್ಥಳೀಯ ಶಾಸಕರನ್ನ ಮಾಡಿದ್ರೆ ನಡೀತೈತೆ ಅನ್ನೋ ಒಂದೇ ಒಂದು ಧೈರ್ಯ ಇಟ್ಕೊಂಡು ಇವತ್ತು ನೂರಾರು ಎಕರೆ ಜಮೀನುಗಳನ್ನ ಕಬಳಿಸುವಂತ ಕೆಲಸ ಏನ್ ನೀವು ಮಾಡ್ತಾ ಇದ್ದೀರಿ, ಇದು ನಿಜಕ್ಕೂ ಇದು ಜನಕ್ಕೂ ನೀವು ವಿಶ್ವಾಸ ದ್ರೋಹ ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ಇದೇ ರೀತಿಯಲ್ಲಿ ಈ ಜಮೀನುಗಳನ್ನೇನಾದ್ರೂ ನೀವು ಕ್ಯಾಬಿನೆಟ್ ಇಟ್ಟು ಇವ್ರ ಹತ್ರ ನೀವು ದುಡ್ಡು ಕಟ್ಸ್ಕೊಂಡು ಇವ್ರ ಹತ್ರ ಲಂಚ ತಗೊಂಡು ನೀವೇನಾದ್ರೂ ಅವ್ರಿಗೆ ಮಾಡ್ಕೊಡೋದೇ ಆದ್ರೆ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ರೈತರು ಎಷ್ಟೋ ಜಮೀನುಗಳನ್ನ ಇವತ್ತು ಉಳುಮೆ ಮಾಡ್ಕೊಂಡು ಅವ್ರ ಜಾಗಗಳಲ್ಲಿದ್ದಾರೆ. ಇವತ್ತು ನೀವೇನು ಫಾರೆಸ್ಟ್ ಅಂತೇಳಿ ಅವ್ರನ್ನ ತೆರವುಗೊಳಿಸ್ತಾ ಇರ್ತಕ್ಕಂಥದ್ದು, ಖರಾಬ್ ಅಂತೇಳಿ ತೆರವುಗೊಳಿಸ್ತಾ ಇರ್ತಕ್ಕಂಥದ್ದು, ಕೆರೆ ಅಂತೇಳಿ ಅಂಗಳ ಅಂತ ಹೇಳ್ಬಿಟ್ಟು ತೆರವುಗೊಳಿಸ್ತಾ ಇರ್ತಕ್ಕಂಥದ್ದು, ಇದನ್ನೆಲ್ಲ ಮಾಡ್ತಾ ಇದ್ದೀರಿ. ದಯವಿಟ್ಟು ನಮ್ಮ ಈ ರೈತರಿಗೂ ನೀವು ಹಣ ಕಟ್ಸ್ಕೊಂಡು ಅವ್ರಿಗೆ ನೀವು ಸಾಗುವಳಿ ಪತ್ರಗಳನ್ನ ಕೊಡಬೇಕು, ಅವ್ರಿಗೆ ನ್ಯಾಯ ಕೊಡಬೇಕು. ನೀವು ಎಮ್ ಎಲ್ ಎಗೊಂದು ಕಾನೂನು, ಬಿಲ್ಡರ್ಗೊಂದು ಕಾನೂನು, ನಿಮ್ಮ ಪಕ್ಷದವ್ರಿಗೊಂದು ಕಾನೂನು, ಕರ್ನಾಟಕದಲ್ಲಿರ್ತಕ್ಕಂಥ ಜನಗಳಿಗೊಂದು ಕಾನೂನು, ಇದನ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂಥ ಹೋರಾಟವನ್ನ ಮಾಡ್ತೀರಿ. ನಾವು ಬಂಗಾರಪೇಟೆ ತಾಲೂಕಲ್ಲಿ ಆಗಿರ್ತಕ್ಕಂಥ ಅನ್ಯಾಯ, ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಏನು ಅನ್ಯಾಯ, ಬಡವರನ್ನ ಮತ್ತೆ ರೈತರನ್ನ ಒಕ್ಕಲೆಬ್ಬಿಸಂತ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಿ. ನಿಮ್ಗೆ ತಾಕತ್ತಿದೆ ಸಿದ್ದರಾಮಣ್ಣರೇ, ರೆವಿನ್ಯೂ ಮಿನಿಸ್ಟರ್ ನಾವು ಕೃಷ್ಣ ಬೈರೇಗೌಡರು ಕೇಳೋದಿಷ್ಟೇ, ನಿಮ್ಗೆ ತಾಕತ್ತಿದೆ. ಈ ಜಾಗವನ್ನ ಏನು ಗಾಲ್ಫಲ್ಲಿದೆ, ಕೆರೆಗಳನ್ನೆಲ್ಲ ಇವತ್ತು ಮುಚ್ಚಿ ಇವತ್ತು ಗಾಲ್ಫನ್ನು ಮಾಡಿ ಇವತ್ತು ಸರ್ಕಾರಿ ಭೂಮಿಯನ್ನ ಕಬಳಿಕೆ ಮಾಡ್ತಾ ಇರೋ ಅದನ್ನ ತೆರವುಗೊಳಿಸಿ ಹಿಂದೆ ಡಿ ಕೆ ರವರು ಏನು ಫೆನ್ಸಿಂಗ್ ಹಾಕಿದ್ರು, ಆ ಫೆನ್ಸಿಂಗ್ ಹಾಕಿ ನಮ್ಮ ಬಂಗಾರಪೇಟೆ ತಾಲೂಕಿರ್ತಕ್ಕಂಥ ಜನಗಳಿಗೆ ಮತ್ತೆ ಕೆರೆಗಳನ್ನ ಇವತ್ತೇನು ಉಳಿಸಿ ದನಕರುಗಳಿಗೆ ಅನುಕೂಲ ಆಗಂತ ರೀತಿಯಲ್ಲಿ, ಜನಗಳಿಗೆ ಅನುಕೂಲ ಆಗಂತ ರೀತಿಯಲ್ಲಿ ಅಲ್ಲೇ ಸೈಟ್ಗಳು ಕೊಡಬೇಕು, ಅವ್ರಿಗೆ ನಿವೇಶನ ಕೊಡ್ಬೇಕಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.
ಮಾಜಿ ಲೋಕಸಭಾ ಸದಸ್ಯರು ಎಸ್ ಎನ್ ಸಿಟಿ ಮುಂದ್ಗಡೆ ಇರುವಂತಹ ಗೋಮಾಳದ ಬಗ್ಗೆ ಪ್ರಸ್ತಾಪ ಮಾಡಿದರು. ಆ ಗೋಮಾಳದ ಬಗ್ಗೆ ಈ ಹಿಂದೆ ಲೋಕಾಯುಕ್ತ ಮತ್ತು ತಹಸೀಲ್ದಾರು ಮತ್ತು P D O executive engineer ಅವರಿಗೆ ಕೊಟ್ಟಾಗ ಅದ್ರ ಬಗ್ಗೆ ಏನೂ ಕ್ರಮ ತಗೊಳ್ಳಿಲ್ಲ. ಆ ಇಪ್ಪತ್ತೇಳು ಗುಂಟೆಯಲ್ಲಿ ಹತ್ತೊಂಬತ್ತು ಗುಂಟೆನ ಸುಂದರ್ ಕೃಷ್ಣ ಮತ್ತು ಅವ್ರ ಮೈನರ್ ಮಗನಿಂದ ಅದನ್ನು ಕ್ರಯ ಅಂದರೆ ಜಿ ಪಿ ಎ ಮಾಡಿಕೊಂಡು ಅವ್ರ ಹೆಸರಿಗೆ ಖಾತೆ ಮಾಡಿಸ್ಕೊಂಡು ಎ ಬಿ ಸಿ ಅಂತ ಮೂರು ಬ್ಲಾಕ್ ಮಾಡಿದ್ದಾರೆ. ಮೂರು ಬ್ಲಾಕಲ್ಲಿ ಏನು ಜಿ ಪಿ ಎ ಮಾಡ್ಕೊಂಡಿದ್ರು ಅದಕ್ಕಿಂತ ಹೆಚ್ಚುವರಿಯಾಗಿ ಮಾಡಿಕೊಂಡು ಅದನ್ನು ಸರ್ಕಾರದ ಒತ್ತಿಗೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಓಡಾಡೋ ರಸ್ತೆ ಅಂತೇಳಿ ಗವರ್ನರ್ಗೆ ರಿಲೀ ರಿಲಿಂಕ್ವಿಶ್ ಡೀಡ್ ಮಾಡಿಕೊಟ್ಟಿದ್ದಾರೆ. ಗವರ್ನರ್ಗೆ ರಿಲಿಂಕ್ವಿಶ್ ಡೀಡ್ ಮಾಡಿಕೊಟ್ಟ ನಂತರ ಅವ್ರೇನು ಮಾಡ್ಕೊಂಡ್ರೆ S N C T board ಹಾಕೊಂಡು ಅಲ್ಲಿ ಒಂದು ಸೆಕ್ಯೂರಿಟಿ ಗಾರ್ಡ್ ಹಾಕೊಂಡು ಕೊಟ್ಟಿದ್ದಾರೆ. ಇದೇನೋ ಸರ್ಕಾರದ ಒಂದು ಪ್ರತಿನಿಧಿಯಾಗಿ ಸಾರ್ವಜನಿಕರ ಆಸ್ತಿನ ಕಬಳಿಸೋ ಉದ್ದೇಶದಿಂದ ಈ ಥರ ಮಾಡ್ಕೊಂಡಿದ್ದಾರೆ. ಆ ಸಂಬಂಧಪಟ್ಟಂಗೆ ನಾವು ತಹಸೀಲ್ದಾರ್ಗೆ ಮನವಿನೂ ಸಹ ಕೊಟ್ಟಿದ್ರಿ ಮತ್ತು ಇ ಅವರು ಕೊಟ್ಟಿದ್ರಿ, ಅದು ಏನು ಕ್ರಮ ತಗೊಂಡಿಲ್ಲ. ಈ ಒಂದು ಜಮೀನುಗಳನ್ನೇನು ಅವರು ಸ್ವಾಧೀನಕ್ಕೆ ಬ ಮಾಡ್ಕೋಬೇಕಂತ ಇದ್ದಾರೆ, ಆ ಜಮೀನ್ ಜೊತೆಗೆ ಇದನ್ನು ಸಹ ನಾವು ಉಗ್ರವಾದಂಥ ಹೋರಾಟ ಮಾಡಬೇಕಾಗ್ತದೆ. ಈಗಾಗಲೇ ಹೇಳಿದ್ರು, ಎಂ ಪಿ ಅವರು, ಮಾನ್ಯ ಎಂ ಪಿ ಅವರು, ಮಾಜಿ ಎಂ ಪಿ ಅವರು ಹೇಳಿದ್ರು, ಸಾಕಷ್ಟು ಜನ ಅವರು ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ಅವರು ಸ್ವಾಧೀನದಲ್ಲಿದ್ದಾಗೂ ಸಹ ಅದನ್ನು ಫೋರ್ಸಿಬಲಿ ಕಿತ್ಕೊಂಡಿದ್ದಾರೆ. ಫೋರ್ಸಿಬಲಿ ಕಿತ್ಕೊಂಡಿರೋದಕ್ಕೆ ಕಾರಣ ನೋಡಿ, ಇಲ್ಲಿ ಒಬ್ಬರು ಪಾಪ ಇಲ್ಲಿ ಅಲ್ಲಿ ಮುನ್ಸಿಪಲ್ ಆಫೀಸಲ್ಲಿ ಕೆಲಸದಲ್ಲಿದ್ದರು. ಅವ್ರದ್ದು ಇಲ್ಲಿ ಒಂದು ಜಮೀನಿತ್ತು, ಅಲ್ಲಿ ಯಾವುದೋ ಜಮೀನು ಕಬಳಿಸ್ಕೊಳಕ್ಕಾಗಲಿಲ್ಲ ಅಂತೇಳಿ ರಾತ್ರೋರಾತ್ರಿ ಇಲ್ಲಿ ಒಂದು ಸರ್ವೆ ಮಾಡ್ದಂಗೆ ಮಾಡ್ಕೊಂಡು ಆ ಒಂದು ಕಟ್ಟಡ ಕಟ್ಟಿದ್ದಾರೆ. ಆ ಸಾರ್ವಜನಿಕ ಉಪಯೋಗ ಕಟ್ಟಿದ್ದಾರೆ. ಬಟ್ ಆದರೆ ಅವ್ರು ನಲವತ್ತೈವತ್ತು ವರ್ಷದಿಂದ ಸ್ವಾಧೀನದಲ್ಲಿದ್ದರು. ಈಗ ಇಲ್ಲಿ ನೂರ ತೊಂಬತ್ತೇಳು ಸರ್ವೆ ನಂಬರ್ ಇದೆ. ಆ ನೂರ ತೊಂಬತ್ತೇಳು ಸರ್ವೆ ನಂಬರ್ನು ಸಹ ಅವ್ರಿಗೇನು ಓಟಿಗೆ ಬೇಕಾಗ್ತದೆ ಅಂತೇಳಿ ನಾನು ಜಾತಿ ಜಾತಿಗೆ ಐದು ಗುಂಟೆ ಕೊಡ್ತೀನಿ, ಜಾತಿ ಜಾತಿಗೆ ಹತ್ತು ಗುಂಟೆ ಕೊಡ್ತೀನಿ ಅಂತ ಹೇಳಿದ್ರು. ಯಾವ ಜಾತಿಗನ ಕೊಟ್ಕೊಳ್ಳಿ, ಬಟ್ ಆದರೆ ಅಲ್ಲಿ ಸ್ಥಳೀಯವಾಗಿ ಮೂವತ್ತು ವರ್ಷ ನಲ್ವತ್ತು ವರ್ಷದಿಂದ ಸ್ವಾಧೀನದಲ್ಲಿದ್ದಾರೆ, ಅವರಿಗೆ ಅದು ಕೊಡೋದಕ್ಕೆ ಅವರು ಪ್ರಯತ್ನ ಮಾಡ್ತಾರಲ್ಲ. ಕೇವಲ ಓಟಿನ ರಾಜಕೀಯ ಮಾಡಬೇಕು, ಇದಕ್ಕೆ ಮಾಡಿದರೆ. ಈಗ ಇನ್ನೂರ ನಲವತ್ತೇಳು ಸರ್ವೆ ನಂಬರ್ ಇದೆ. ಇನ್ನೂರ ನಲವತ್ತೇಳು ಸರ್ವೆ ನಂಬರ್ಗೆ ಈಗ ಇದು ನಾವು ಒಕ್ಕಲಿಗರ ಸಂಘದಿಂದ ಇಲ್ಲಿ ನಾವು ಒತ್ತುವರಿ ಮಾಡ್ಕೊಂಡಿದ್ರಿ ಅಂತೇಳಿ ನಮಗೂ ಸಹ ನೋಟಿಸ್ ಕೊಟ್ಟಿದ್ದಾರೆ. ಒಕ್ಕಲಿಗರ ಸಂಘ ಒಂದು ರಿಜಿಸ್ಟರ್ ಸಂಘ ಇದೆ, ಆದರೆ ಯಾರು ನೋಟಿಸ್ ಜಾರಿ ಮಾಡಿಲ್ಲ. ರಾತ್ರೋರಾತ್ರಿ ಬಂದು ಇಲ್ಲೆಲ್ಲ ಒಂದು ಚೀಟಿ ಅಂಟಿಸ್ಬಿಟ್ಟು ಅಲ್ಲಿ ತಹಸೀಲ್ದಾರ್ ಅವ್ರು ಹೇಳ್ತಾರೆ, ನೀವು ಭೂ ಒತ್ತುವರಿ ಮಾಡ್ತಾ ಇದ್ರಿ, ಲೇಔಟ್ ನಿರ್ಮಾಣ ಮಾಡ್ತಾ ಇದ್ರಿ ಅಂತ. ತಹಸೀಲ್ದಾರ್ ಆಫೀಸಲ್ಲೇ ಎಲ್ಲ ಇದೆ. ಇದು ಕನ್ವರ್ಷನ್ ಆಗಿರೋ ಜಮೀನು, ಇದು ಸೈಟ್ ಕೊಂಡ್ಕೊಂಡು ನಾವು ಇಲ್ಲಿ ಸಂಘ ಕಟ್ಟಿರೋದು. ಆದರೆ ಮೂರು ಸಾರಿ ಒಕ್ಕಲಿಗರ ಸಂಘಕ್ಕೆ ನೋಟಿಸ್ ಅಂದರೆ ರಾತ್ರೋರಾತ್ರಿ ಅಲ್ಲಿ ಚೀಟಿ ಅಂಟಿಸೋದು, ಭೂ ಒತ್ತುವರಿ ಮಾಡಿದ್ರಂತ. ಇದೇ ನಾವು ಸರ್ಕಾರ ನಡೆಸ್ತಾ ಇರುವಂಥ ರೀತಿಗಳು. ಅದಕ್ಕೆ ತಹಸೀಲ್ದಾರ್ ಅವರು ಕೇಳಿದಾಗ ಅವ್ರ ಹತ್ರ ಎಲ್ಲ ಮಾಹಿತಿ ಇದೆ. ಅದೇ ರೀತಿಯಲ್ಲಿ ನಮ್ಮ ಬಿ ಜಿ ಎಸ್ ಒಂದು ಸ್ಥಳ ಇದೆ, ಯಾರು ದೇಶಹಳ್ಳಿಲಿ, ಅಲ್ಲಿ ನಾವು ಗೌರ್ಮೆಂಟಿಂದ ಪರ್ಮಿಷನ್ ತಗೊಂಡು ಮಣ್ಣು ಹೊಡೆಯೋಕೆ ಹೋದಾಗ ಈ ಆಗಲಿ ಅಥವಾ ಇನ್ನೊಬ್ಬರಾಗಲಿ ಎಲ್ಲರೂ ಸಹ ಇದಿಲ್ಲ, ಇದು ಕೆರೆ ಒತ್ತುವರಿ ಮಾಡಿದ್ರಿ ಅಂತ ಹೇಳ್ತಾರೆ. ಅದನ್ನು ಸಹ ಅಪ್ರೂವ್ಡ್ ಲೇಔಟ್ ಇದೆ. ನಾವು ಅಲ್ಲಿ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಕಟ್ಟಬೇಕಂತೇಳಿ ಯೋಚನೆ ಮಾಡಿ ಅಲ್ಲಿ ಆ ನೀರಿಂದ ಬಂದು ತೊಂದರೆ ಆಗ್ತಾರೆ ಅಂತೇಳಿ ಮಣ್ಣು ಹೊಡೆಯೋದಕ್ಕೂ ಅವಕಾಶ ಕೊಟ್ಟಿಲ್ಲ. ಆನಂತರ ನಾವೀಗ ಮೈನ್ಸ್ ಆ್ಯಂಡ್ ಜಿಯಾಲಜಿ ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ಸರ್ಕಾರಕ್ಕೆ ಐವತ್ತು ಸಾವಿರ ಐವತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಟಿದ್ರೆ ಅದು ಮಳೆಗಳ ಕಾರಣ ಎಕ್ಸ್ಟೆನ್ಷನ್ ಆಗಿಲ್ಲ, ಅದಕ್ಕೂ ಸಹ ನಾವು ಇದು ಮಾಡ್ತಾಯಿದ್ರಿ. ಅಂದರೆ ಇವರಿಗೇನು ಇಲ್ಲಿ ಒಂದು ಇನ್ನೂರ ನಲವತ್ತೇಳು ಸರ್ವೆ ನಂಬರ್ ಇತ್ತು, ಅದಕ್ಕೆ ಖಾತೆ ಮಾಡಬಾರ್ದಂತ ಹದಿನೈದು ವರ್ಷದಿಂದ ಹಂಗೆ ತಡೆ ಹಾಕೊಂಡು ಬಂದರು. ಈ ಥರ ಯಾರಿಗೆ ಗುರ್ತು ಮಾಡ್ತಾರೆ. ಈಗ ಪಿ ಎಲ್ ಡಿ ಬ್ಯಾಂಕಲ್ಲಿ ಯಾರಿಗೆ ವೋಟರ್ಸ್ ವೋಟರ್ಸ್ ಇದ್ದಾರೆ ಅವ್ರನ್ನ ಸ್ಪೆಸಿಫಿಕ್ ಆಗಿ ಗುರ್ತು ಮಾಡ್ಕೊಂಡು ಅವರ ಹೆಸರು ಡಿಲೀಟ್ ಮಾಡೋದು, ಅಥವಾ ಇನ್ನೊಬ್ಬರು ಯಾರ್ದೋ ಜಮೀನು ಕ್ರಯಕ್ಕೆ ಕೊಂಡ್ಕೊಂಡಿರೋದು ಅಥವಾ ಮಂಜೂರಾಗಿರೋಂಥ ಜಮೀನಿದ್ರೆ ಅದನ್ನು ಖಾತೆ ಮಾಡಬಾರ್ದು, ಅದು ಮಾಡಬಾರ್ದು ಅಂತೇಳಿ ಅಲ್ಲಿ ಹೋಗಿ ಅಂಟಿಸ್ತಾರೆ. ತಹಸೀಲ್ದಾರ್ ಆಫೀಸಲ್ಲಿ ಎಲ್ಲ ಮಾಹಿತಿ ಇದೆ, ಆದರೆ ರಾತ್ರಿ ಹೋಗ್ಬಿಟ್ಟು ಜಮೀನು ಹತ್ರ ಅಂಟಿಸ್ಬಿಟ್ಟು ಇಲ್ಲಿ ಚೀಟಿ ಅಂಟಿಸಿದ್ರೆ ನೀವು ತಿಳುವಳಿಕೆ ಪತ್ರಕ್ಕೆ ನೋಟಿಸ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಈ ಮೂರು ತಿಳುವಳಿಕೆ ಪತ್ರಗಳು ಗೊತ್ತಾದ ನಂತರ ನಾವು ಅವ್ರ ಸ್ವಂತ ಕಚೇರಿಗೆ ಹೋಗ್ಬಿಟ್ಟು ತಹಸೀಲ್ದಾರ್ ಅವ್ರ ಕಚೇರಿಗೆ ಹೋಗಿ ಕೊಟ್ಟಿರೋಂಥ ಅಕ್ನಾಲಜ್ಮೆಂಟ್ ನೋಡಿಸಿ, ನೋಡಿ ನೀವು ಇಂಥ ದಿವಸದಲ್ಲಿ ನೋಟಿಸ್ ಕೊಟ್ಟಿದ್ರೆ ನಾವು ರಿಪ್ಲೈ ಕೊಟ್ಟಿದ್ರೆ ಅಂದರೆ ಆ ಸಂಬಂಧಪಟ್ಟ ಮಾಹಿತಿನೇ ಇಲ್ಲ. ಇದು ಇದು ಸರ್ಕಾರದಲ್ಲಿ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಇರೋಂಥ ಒಂದು ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಸ್ಥಳೀಯ ಏನು ಶಾಸಕರಿದ್ದಾರೆ ಅವ್ರಿಗೆ ಬೇಕಿರುವಂಥದ್ದು ಅನುಕೂಲ ಮಾಡಿಕೊಡುವಂಥ ಯಾರಾದರೂ ತಹಸೀಲ್ದಾರ್ ಬಂದರೆ ಅವ್ರ ಕಡೆಯಿಂದ ನಾವು ಕೆಲಸಗಳು ಮಾಡ್ಕೋಬೋದು ಅಂತೇಳಿ ಆ ಒತ್ತಡ ಹಾಕ್ತಾರೆ. ಅದು ಕಾನೂನು ಬಾಹಿರ ಅಂತ ಗೊತ್ತಾಗಿ ಅವ್ರು ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ರೆ ಆ ನೆಕ್ಸ್ಟು ಇವನು ಸರಿ ಇಲ್ಲ, ಅವನ್ನ ಚೇಂಜ್ ಮಾಡ್ಬೇಕಂತ ಈ ರೀತಿ ದಂಧೆ ನಡೀತಾ ಇದೆ. ಇದೇ ಇಲ್ಲಿನ ಸ್ಥಳೀಯವಾಗಿ ನಡೀತಾರಂಥ ಭೂ ಕಬಳಿಕೆ ವ್ಯವಸ್ಥಿತ ಷಡ್ಯಂತ್ರದ ಜಾಲ ಅಂತ ನಾನು ತಿಳಿಯೋದು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.